ಏನ್ ಸಾಕಾಗಿದೆ ಗೊತ್ತಾಗಲ್ಲ.
ಅಂತಲ್ಲ ಸರ್.
ಮೀಡಿಯಾದವ್ರಿಗೆ ಯಾಕೆ ಗಾಡಿ ಅಡ್ಡ ಹಾಕಿರಿ ಸರ್? ಹಲೋ ಸರ್, ನಿಮ್ಮನ್ನ ಕೇಳಕ್ಕೆ, ಮೀಡಿಯಾದವ್ರಿಗೆ ಯಾಕೆ ಗಾಡಿ ಅಡ್ಡ ಹಾಕಿರಿ? ಏನು ಆರ್ಡರ್ ಆಗೈತಿ?
SP ಅವ್ರು ಹೇಳಾರ ಸರ್, ಯಾವ SP ಅಂತ ಗೊತ್ತಿಲ್ಲ, ಬೆಳಗಾವಿ SP ಅವ್ರು ಹೇಳ್ಯಾರ.
ಈ ಮೀಡಿಯಾದವ್ರಿಗೆ ಗಾಡಿ ಅಡ್ಡ ಹಾಕಂತಂದ್ರೆ
ಯಾವುದೇ ವೆಹಿಕಲ್ಸ್, ಯಾವುದೇ ಯಾವುದೇ ವೆಹಿಕಲ್ಸ್ ಒಳಗಡೆ ಬರಂಗಿಲ್ಲ.
ಲೋಗೋ ತಳಕ್ ಹೋಗ್ಬೇಡ್ರಿ. ಎಲ್ಲಿ ಎಲ್ಲಿ ಒಳಗೆ ಬರಂಗಿಲ್ಲ?
ಒಳಗಡೆ ಈ ಕಡೆ.
ಇಲ್ಲಿ ಏನು ಆರ್ಡರ್ ಆಗಿದೆ? ನಿಷೇಧಾಜ್ಞೆ, ನಿಷೇಧ ಏನು 144?
ನಮ್ಗೆ ಗೊತ್ತಿಲ್ಲ.
ಮತ್ತೆ
ನನಗೆ ನನ್ನನ್ನು ಇಲ್ಲಿಗೆ ಯಾಕೆ ಕರ್ಕೊಂಬಂದ್ರಿ ನೀವು? ನನ್ನನ್ನು ಇಲ್ಲಿಗೆ ಯಾಕೆ ಕರ್ಕೊಂಬಂದ್ರಿ? ನನ್ನನ್ನ ನಿಮ್ಮ ಉದ್ದೇಶ ಇರೋದೇ ನಾನು ಮರ್ಡರ್ ಮಾಡಕ್ಕೆ. ನನ್ನ ಮರ್ಡರ್ ಮಾಡಕ್ಕೆ ನೀವು ಉದ್ದೇಶ ಮಾಡಿರೋದು. ನನ್ನನ್ನು ಮರ್ಡರ್ ಮಾಡಕ್ಕೆ ಮಾಡಿದ್ರಿ ನೀವು. ಇಲ್ಲ ಅಂದ್ರೆ ಯಾಕೆ ಸುತ್ತಿಸ್ತಾ ಇದೀರಿ? 11 ಗಂಟೆಯಿಂದ ನೀವು ಖಾನಾಪುರದಿಂದ ಎಲ್ಲ ಸುತ್ಕೊಂಡ್ ಬಂದ್ರಿ ನೀವು. ಯಾಕೆ ಸುತ್ತಿಸ್ತಾ ಇದೀರಿ ನನ್ನನ್ನ? ನನಗೆ ಇಂಜುರಿ ಆದ್ಮೇಲೆ 3 ಗಂಟೆ, 3.5 ಗಂಟೆ ಮೇಲೆ ನೀವು ಫಸ್ಟ್ ಏಡ್.